ಸೊ ಇಲ್ಲಿ ಕೆಲವೊಂದು ಇನ್ಸಿಡೆನ್ಸ್ಗಳನ್ನ ಹೇಳ್ತೀನಿ, ಎಜುಕೇಷನಿನ ಪ್ರಾಬ್ಲಮಿಂದ ಯಾವ ಥರ ತೊಂದರೆ ಆಗುತ್ತೆ ಅಂತೇಳಿ. ಫಾರ್ ಎಕ್ಸಾಂಪಲ್, ಹೋದ ವರ್ಷ ಒಬ್ಬ ಕಾಲೇಜ್ ಹುಡುಗಿಗೆ ಟೈಪ್ 1 ಡಯಾಬಿಟೀಸ್ ಅಂತ ಗೊತ್ತಾಯಿತು. ಆ ಗೊತ್ತಾದಾಗ ಫಸ್ಟ್ ಆಫ್ ಆಲ್ ಅವಳು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರಲಿಲ್ಲ, ತನಗೆ ಡಯಾಬಿಟೀಸ್ ಇದೆ ಅಂತೇಳಿ. ಹಾಗಾಗಿ ಏನು ಮಾಡಿದ್ಲು, ಭಾಳಷ್ಟು ಜನದ ಡಾಕ್ಟ್ರುಗಳ ಹತ್ರ ಅಡ್ಡಾಡಿದ್ಲು. ಅಡ್ಡಾಡಿ ಎಲ್ಲರೂ ಡಯಾಬಿಟೀಸ್ ಇದೆ ಅಂತ ಹೇಳಿದ ಮೇಲೆ ಈ ಕೆಲವೊಂದು ಪೇಪರ್ ಒಳಗೆ ಅಡ್ವರ್ಟೈಸ್ಮೆಂಟ್ ಬರ್ತವೆ, ನಾವು ಇನ್ಸುಲಿನ್ ಇಲ್ದಲೆ ಟ್ರೀಟ್ಮೆಂಟ್ ಕೊಡ್ತೀವಿ, ನಿಮಗೆ ಬೇರೆ ಏನೋ ಗಿಡಮೂಲಿಕೆಗಳಿಂದ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಅಂಥ ಟ್ರೀಟ್ಮೆಂಟನ್ನು ತಗೊಂಡು ಆ್ಯಕ್ಚುಲಿ ಆ ಥರ ಟೈಪ್ 1 ಡಯಾಬಿಟಿಸ್ ಇದ್ದರೆ ಇನ್ಸುಲಿನ್ ಭಾಳ ಅತ್ಯವಶ್ಯ. ಇನ್ಸುಲಿನ್ ಇಲ್ದಲೆ ಅವ್ರಿಗೆ ಜೀವಕ್ಕೆ ತೊಂದರೆ ಆಗುತ್ತೆ. ಅವಳು ಆ ಥರ ಟ್ರೀಟ್ಮೆಂಟ್ ತಗೊಂಡು ಸಿಕ್ಕಾಪಟ್ಟೆ ಡಯಾಬಿಟಿಸ್ ಭಾಳ ಜಾಸ್ತಿ ಆಗಿ ಅನ್ಕಾನ್ಷಿಯಸ್ ಆದಾಗ ಡಯಾಬಿಟಿಕ್ ಕೀಟೋಅಸಿಡೋಸಿಸ್ ಅನ್ನೋ ಒಂದು ತೊಂದರೆ ಆಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ. ಆಮೇಲೆ ಅವಳಿಗೆ ಇನ್ಸುಲಿನ್ ಕೊಟ್ಟು ಆರಾಮ್ ಮಾಡಿ ಈಗ ಅಟ್ ಪ್ರೆಸೆಂಟ್ ಇದು ಅರ್ಥ ಆದಮೇಲೆ ಅವಳು ತನ್ನ ಜೀವನನ ಚೆನ್ನಾಗಿ ನಡೆಸ್ತಾ ಇದ್ದಾಳೆ. ಸೊ ಇದು ಒಂದು ಉದಾಹರಣೆ. ಸೊ ಇಲ್ಲಿ ಮೇನ್ ಪ್ರಾಬ್ಲಮ್ ಇರೋದೇನಪ್ಪ ಅಂತಂದ್ರೆ, ನಮ್ಮ ಪಬ್ಲಿಕ್ ಅಂದರೆ ಸಾಮಾನ್ಯ ಜನತೆಗೆ ಈ ಡಯಾಬಿಟೀಸ್ ಬಗ್ಗೆ ಅರಿವಿಲ್ದಲೇ ಇರೋದ್ರಿಂದ ಎಷ್ಟೊಂದು ಜನ ಡಯಾಬಿಟೀಸ್ ಬಂದಂಥವರಿಗೆ ತೊಂದರೆ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ನಮ್ಮ SS Care Trust ಏನು ಮಾಡ್ತಾ ಇದ್ದಾರಲ್ಲ, ಇದು ಬಹಳ ಶ್ಲಾಘನೀಯವಾದ ಒಂದು ಕಾರ್ಯ.